ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ ಕನ್ನಡ ಬರವಣಿಗೆ ಕಥೆಗಳಿಗೆ ಸ್ವಾಗತ. ಮತ್ತೊಂದು ನೈಜ ಕಥೆಯೊಂದಿಗೆ ಭಾವ ಬಾಮೈದನ ನೈಜ ಕಥೆ. ಒಂದು ಊರಲ್ಲಿ ಒಂದು ಚಿಕ್ಕ ಕುಟುಂಬ, ಗಂಡ ಹೆಂಡತಿ ಹಾಗೂ ಎರಡು ಮಕ್ಕಳು. ಅದರಲ್ಲಿ ಒಂದು ಹೆಣ್ಣು ಮಗು ದೊಡ್ಡವಳು, ಎರಡನೆಯದು ಗಂಡು. ಹೇಗೋ ಜೀವನ ಸಾಗಿಸುತ್ತಿರುತ್ತಾರೆ. ಮಕ್ಕಳು ದೊಡ್ಡವರಾಗುತ್ತಾರೆ. ಹೆಣ್ಣು ಮಗಳ ವಿದ್ಯಾಭ್ಯಾಸ ಮುಗಿಯುತ್ತದೆ. ನಂತರ ಮದುವೆ ಬಗ್ಗೆ ಯೋಚನೆ ಮಾಡಿ ಒಂದು ಹುಡುಗನ ಜೊತೆಯಲ್ಲಿ ನಿಶ್ಚಯ ಮಾಡಿ ಮದುವೆ ಮಾಡುತ್ತಾರೆ. ಗಂಡ ಹೆಂಡತಿ ತುಂಬ ಸುಖವಾಗಿರುತ್ತಾರೆ. ಮದುವೆ ಆದ ಮೇಲೆ ಹೆಂಡತಿಯ ತಮ್ಮ ಇಲ್ಲ ತಂಗಿ ಯಾರೇ ಇದ್ದರೂ ಏನೋ ಗೊತ್ತಿಲ್ಲ, ಒಂದು ಜವಾಬ್ದಾರಿ ಬಂದು ಬಿಡುತ್ತದೆ. ಅದೇ ರೀತಿ ಮೈದುನನಿಗೆ ಒಂದು ಒಳ್ಳೆ ಜೀವನ ರೂಪಿಸಬೇಕೆಂದು ಗಂಡನಿಗೆ ಹೇಗೋ ಒಪ್ಪಿಸುತ್ತಾಳೆ. ತನ್ನ ತಮ್ಮನಿಗೆ ವಿದ್ಯಾಭ್ಯಾಸದಲ್ಲಿ ಕೂಡ ಸಹಾಯ ಮಾಡಿ ವಿದ್ಯಾಭ್ಯಾಸ ಮುಗಿಸಿದ ಮೈದುನನಿಗೆ ಬೇರೆ ಕೆಲಸ ಸಿಗುವವರೆಗೆ ಕಾರು ಓಡಿಸುತ್ತಿರು ಎಂದು ಒಂದು ಕಾರನ್ನು ತನ್ನ ಭಾವನೆ ಕೊಡಿಸುತ್ತಾರೆ. ಸ್ವಲ್ಪ ದಿನಗಳ ನಂತರ ಆ ಮೈದುನ ಒಬ್ಬ ವ್ಯಕ್ತಿಗೆ ಕಾರಿಂದ ಗುದ್ದುತ್ತಾನೆ. ಯಾವ ಕರ್ಮವೋ ಏನೋ, ಆ ವ್ಯಕ್ತಿ ಸ್ಥಳದಲ್ಲೇ ಸಾಯುತ್ತಾನೆ. ಭಾವನಿಗೆ ತಲೆನೋವು ಶುರುವಾಗುತ್ತದೆ. ಏನು ಮಾಡುವುದು, ತನ್ನ ಮೈದುನನ್ನು ಬಿಡಲಾಗುವುದಿಲ್ಲ. ದುಡ್ಡು ಖರ್ಚು ಮಾಡಿ ಕೇಸು ಆಗದ ರೀತಿ ನೋಡಿಕೊಳ್ಳುತ್ತಾನೆ. ಕಾರನ್ನು ಮಾರುತ್ತಾರೆ. ಟೊಯೋಟಾ ಕಂಪನಿಗೆ ಸೇರಿಸಲು ಟ್ರೈನಿಂಗ್ ಕೂಡ ಕೊಡಿಸುತ್ತಾರೆ. ನಂತರ ಅದೇ ಕಂಪನಿಯಲ್ಲಿ ಸ್ವಲ್ಪ ದಿನ ಕೆಲಸ ಮಾಡುತ್ತಾನೆ. ಇಷ್ಟಾದ ನಂತರ ಮೈದುನನ ಲವ್ ಸ್ಟೋರಿಯೂ ಸಹ ಶುರುವಾಗುತ್ತದೆ. ತನ್ನ ಆಂಟಿಯ ಊರಲ್ಲಿ ಹೇಗೋ ಒಂದು ಹುಡುಗಿಯ ಪರಿಚಯವಾಗಿ ಪ್ರೀತಿಗೆ ತಿರುಗುತ್ತದೆ. ಇಬ್ಬರೂ ಒಬ್ಬರನ್ನೊಬ್ಬರು ಇಷ್ಟಪಡುತ್ತಿರುತ್ತಾರೆ. ವಿಷಯ ತಿಳಿದ ಹುಡುಗಿಯ ಮನೆಯವರು ಎಲ್ಲ ತಂದೆ ತಾಯಿಯು ಮಾಡುವ ಕೆಲಸವನ್ನು ಮಾಡಲು ಶುರು ಮಾಡುತ್ತಾರೆ. ಬೇರೆ ಮಾಡಲು ಸಿದ್ಧರಾಗಿ ಮಗಳಿಗೆ ಬೇರೆ ಕಡೆ ಮದುವೆ ಮಾಡಲು ಯೋಚಿಸುತ್ತಾರೆ. ಈ ವಿಷಯದ ಬಗ್ಗೆ ಚರ್ಚೆ ಮಾಡುವಾಗ ಹುಡುಗಿಯು ಕೇಳಿಸಿಕೊಂಡು ಹುಡುಗನಿಗೆ ಹೇಳುತ್ತಾಳೆ. ನಂತರ ಈ ಹುಡುಗನು ತನ್ನ ತಂದೆ ತಾಯಿಯನ್ನು ಮದುವೆ ಬಗ್ಗೆ ಮಾತನಾಡಲು ಕಳುಹಿಸುತ್ತಾನೆ. ಮುಂದುವರಿಯುತ್ತದೆ. ನನ್ನ ಯೂಟ್ಯೂಬ್ ಚಾನಲನ್ನು subscribe ಮಾಡಿ, share ಮಾಡಿ, like ಮಾಡಿ, comment ಮಾಡಿ. ಧನ್ಯವಾದಗಳು. ಜೈ ಕರ್ನಾಟಕ ಮಾತೆ.